ಶ್ರೀ ಶ್ರೀ ಕಿರಣ್ ಕುಮಾರ್ ಗುರೂಜಿ ಇವರು ದೊಡ್ಡ ಕಾಲಜ್ಞಾನಿಗಳು. ಇವರ ಭವಿಷ್ಯವಾಣಿ ಅನೇಕವಾಗಿ ನಿಜವಾಗ್ತಾ ಇರೋದೇ ರೋಚಕ ಸಂಗತಿ. ಅಯೋಧ್ಯೆಯ ಸುರಕ್ಷತೆಗಾಗಿ ಮಹಾಕಾಲ ಭೈರವ ಯಾಗ ಮಾಡಿದ್ದಾರೆ ರಾಹು ಕೇತು ಗುರೂಜಿ. ಯಾವುದೇ ಅಡೆತಡೆಗಳೂ ಬಾರದಂತಹ ಯಜ್ಞ ಯಾಗಾದಿಗಳನ್ನ ಗುರುಜಿ ಅವರು ಮಾಡ್ತಾ ಬಂದಿದ್ದಾರೆ. ರಾಮ ಭಕ್ತರಿಗೆ ಅಭಯ ಹಸ್ತವನ್ನ ನೀಡಿದಂತಹ ರಾಹುಕೇತು ಗುರುಜಿ ಅಯೋಧ್ಯ ನಿರ್ಮಾಣದ ಭವಿಷ್ಯವಾಣಿಯನ್ನ ನುಡಿದಿದ್ರು. ಇನ್ನು ಗುರುಜಿಯ ಆಶ್ರಮದಲ್ಲಿ ಈಗಾಗಲೇ ಯಾಗ ನಡೀತಾ ಇದೆ. ಪ್ರತಿ ಅಮಾವಾಸ್ಯೆಯ ಮಹಾಯಾಗಗಳು ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಗಾಗಿ ಮಹಾಯಾಗಗಳ ಮಹಾಪೂರ್ವೆ ನಡೆಯುತ್ತೆ. ಇಲ್ಲಿ ಅಯೋಧ್ಯೆಯ ಒಳಿತಿಗಾಗಿ ರಾಹುಕೇತುವನ್ನ ಆಶ್ರಮದಲ್ಲಿ ಪ್ರತಿಷ್ಠಾಪಿಸಿರುವ ಗುರುಜಿ ಆಶ್ರಮದಲ್ಲಿ ಒಂದು ಯಾಗವನ್ನ ಕೂಡ ಮಾಡ್ತಾರೆ. ಇದು ಪ್ರತಿ ಅಮಾವಾಸ್ಯೆ ಮಹಾಯಾಗಗಳು ನಡೆಯುತ್ತೆ. ಇದು ಅಯೋಧ್ಯೆಯ ಶ್ರೇಯಸ್ಸಿಗಾಗಿ ನಡೀತಾ ಇರುವಂತಹ ಪೂಜಾ ಹೋಮ ಹವನಾದಿಗಳು. ಶಕ್ತಿಪೀಠ ತತ್ವಮಸಿ ಗುರು ಪರಂಪರಾ ಆಶ್ರಮ ಶ್ರೀ ಕಿರಣ್ ಕುಮಾರ್ ಗುರುಜಿ ಅವರ ಆಶ್ರಮ. ಈ ಆಶ್ರಮದಲ್ಲಿ ನಡೀತಾ ಇರುವಂತಹ ಯಾಗ, ಈ ಯಾಗದಲ್ಲಿ ಪಾಲ್ಗೊಳ್ಬೇಕು ಅಂದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, 9845938899 ಈ ಸಂಖ್ಯೆಗೆ ನೀವು ಕರೆ ಮಾಡಿದ್ರೆ ಈ ಯಾಗದಲ್ಲಿ ನೀವು ಪಾಲ್ಗೊಳ್ಳಬಹುದು. ಇನ್ನ ಈಗಾಗಲೇ ಸಾಕಷ್ಟು ಭವಿಷ್ಯವಾಣಿಗಳನ್ನ ನುಡಿದಿದ್ದಾರೆ. ದೇಶ ದೇಶಗಳ ನಡುವೆ ಯುದ್ಧ ಆಗತ್ತೆ ಅಂತ ಹೇಳಿದ್ರು, ಅದೆಷ್ಟೋ ಸಾಬೀತಾಯ್ತು, ನಾವೇ ನೋಡಿದ್ದೀವಿ. ಎಷ್ಟು ಸಾವನ್ನಪ್ಪಿದ್ರು, ಈಗಲೂ ಕೂಡ ಯುದ್ಧ ಮುಂದುವರಿತಾ ಇದೆ. ಇಸ್ಲಾಮಿ ಕಂಟ್ರಿಲಿ ಬರಗಾಲ ಬರತ್ತೆ ಅಂತ ಕೂಡ ಅವರು ಭವಿಷ್ಯವನ್ನ ನುಡಿದಿದ್ರು. ಅದೇ ರೀತಿ DK Shivakumar ಅವರ ಬಗ್ಗೆ ಆಗಿರ್ಬೋದು, ರಾಜ್ಯ ರಾಜಕೀಯದಲ್ಲಿ ಬೆಳವಣಿಗೆ ಆಗತ್ತೆ, ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಬದಲಾವಣೆಗಳ ಆಗತ್ತೆ ಅಂತ ಹೇಳ್ತಾ ಇದ್ರು. ಸೊ ಅಂತೆಯೇ ಅವ್ರು ಹೇಳಿದ ಪ್ರತಿಯೊಂದು ಭವಿಷ್ಯವಾಣಿಗಳು ಕೂಡ ನಿಜವಾಗ್ತಾ ಬರ್ತಾ ಇದೆ. ಅವೆಲ್ಲವೂ ಕೂಡ ಮೈ ರೋಮಾಂಚನ ಅನ್ಸುತ್ತೆ, ಎಲ್ಲರಿಗೂ ಕೂಡ ಅಚ್ಚರಿಯನ್ನ ಕೂಡ ಮೂಡ್ಸತ್ತೆ.
ನಮಸ್ಕಾರ. ಈ ಹಿಂದೆ ನಾವು ಆ ಒಂದು ಅಮಾವಾಸ್ಯೆ ದಿನ ರಾಮ ಜನ್ಮ ಭೂಮಿ ರಾಮನ ಪ್ರತಿಷ್ಠಾಪನೆಗೋಸ್ಕರವಾಗಿ ನಾವು ಮಹಾಕಾಲ ಭೈರವನ ಒಂದು ಮಹಾಯಾಗವನ್ನು ಮಾಡಿದ್ದೀವಿ. ಅದರ ಮೂಲ ಉದ್ದೇಶ ಏನಾಗಿತ್ತಪ್ಪ ಅಂತಂದರೆ, ಈ ರಾಮ ಮಂದಿರ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೆಯಬೇಕು ಮತ್ತು ರಾಮ ಭಕ್ತರಿಗೆ ಬಲ ಬರಬೇಕು ಅಂತ ನಾವು ಒಂದು ಸಂಕಲ್ಪ ಮಾಡಿದ್ವಿ. ಯಾರ್ಯಾರು ಎಲ್ಲೆಲ್ಲಿ ರಾಮನ ದ್ವೇಷಿಸ್ತಾರೋ ಅಲ್ಲಲ್ಲಿ ಎಲ್ಲರಿಗೂ ಒಂದು ಒದೆ ಬೀಳ್ಬೇಕಂತಲೂ ಕೂಡ ನಾವು ಮಾಡಿದ್ವಿ. ಅದೇ ಥರನಾಗಿ ನಾವು ನೋಡ್ಬೋದು, ನಾವು ಯಾಗವನ್ನು ಮಾಡೋಕ್ಕಿಂತ ಮುಂಚೆ ಈ ಟಿವಿಯಲ್ಲಿ ಮತ್ತು ತುಂಬ ಸುಮಾರು ನ್ಯೂಸ್ಗಳೆಲ್ಲ ಹೇಗೆ ಅಂತಂದರೆ, ರಾಮ ಭಕ್ತರ ವಿರುದ್ಧವಾಗಿ ಒಂದು ಆಂದೋಲನ, ರಾಮ ಭಕ್ತರ ವಿರುದ್ಧವಾಗಿ ಒಂದು ಚಾರ್ಜ್ ಆಗಲಿ, ಲಾಠಿ ಚಾರ್ಜ್ ಆಗಲಿ ಅಥವಾ ಜೈಲ್ಗೆ ಹಾಕೋದಾಗಲಿ ಮತ್ತು ಯಾವುದೋ ಒಂದು ರೀತಿಯಿಂದ ಒಂದು ಅವ್ರಿಗೆ ತೊಂದರೆ ಕೊಡೋದು ಜಾಸ್ತಿ ಇತ್ತು. ನಾವು ಯಾಗ ಮಾಡಿದ ಮರುದಿನದಿಂದನೇ ಇವೆಲ್ಲ ಕೂಡ ಶಾಂತ ಆಗಿ ಹೋಯಿತು ಮತ್ತು ರಾಮ ಮಂದಿರ ಪ್ರತಿಷ್ಠಾಪನಾ ಸುರಳಿತವಾಗಿಯೂ ಕೂಡ ಆಯಿತು. ಅದಲ್ಲದೆ ಒಂದು ಮಾತನ್ನು ನಾನು ಪದೇ ಪದೇ ಹೇಳ್ತಾ ಇದ್ದೆ, ಏನಂದರೆ ರಾಮ ಅನ್ನೋ ಹೆಸರಿಗೆ ನಾವು ಒಂದು ಪವರ್ ತುಂಬಿದ್ದೀವಿ, 6 ತಿಂಗಳು ಈ ಪವರ್ ಇರುತ್ತೆ ಅಂತ ಹೇಳಿದ್ದೀವಿ. ಯಾರೆಲ್ಲ ರಾಮ ಭೂಮಿಯಲ್ಲಿ ರಾಮ ಜನ್ಮಭೂಮಿಗೆ ರಾಮನಿಗೆ ಒಂದು ಅಗೌರವ ತೋರಿಸುತ್ತಾರೋ, ಪಬ್ಲಿಕಲಿ ಅಂತಾರೋ ಅಂಥವ್ರಿಗೆ ಒದೆ ಬೀಳುತ್ತೆ, ಕಷ್ಟದಲ್ಲಿ ಅನುಭವಿಸ್ತಾರೆ ಅಂತ ನಾನು ಹೇಳಿದೆ. ಅದೇ ಥರನಾಗಿ ಕೆಲವೊಂದು 2-3 ಇನ್ಸಿಡೆಂಟ್ ನಾವು ಟಿವಿಯಲ್ಲಿ ನೋಡಿದೀವಿ. ಸಾಮೂಹಿಕವಾಗಿ ಯಾರೆಲ್ಲ ರಾಮನನ್ನ ದ್ವೇಷಿಸಬೇಕು ಅಂತಿದ್ದಾರೋ, ಯಾರು ರಾಮನ ಬಗ್ಗೆ ಅವಹೇಳನ ಮಾತಾಡ್ತಾರೋ, ಆ ಸ್ಟೇಜ್ಗಳೇ ಕೂಡ ಸಂಪೂರ್ಣವಾಗಿ ಧ್ವಂಸವಾಗಿರೋದನ್ನ ಕೂಡ ನಾವು ಕಂಡಿದ್ದೀವಿ. ಇದೇ ಒಂದು ಧರ್ಮದ ಮಾರ್ಗ, ಇದೇ ಒಂದು ಕಾಲಭೈರವನ ಸಿದ್ಧಿ ಶಕ್ತಿ. ಇದು ಕೇವಲ ವೈಯಕ್ತಿಕ ಒಬ್ಬ ವ್ಯಕ್ತಿಗೆ ಅಲ್ಲ, ಇಡೀ ಬ್ರಹ್ಮಾಂಡಕ್ಕೆ ವ್ಯಾಪಿಸಿರುವಂತಹ ಒಂದು ರಕ್ಷಣೆಯ ಶಕ್ತಿ ಈ ಕಾಲಭೈರವನ ಶಕ್ತಿಯಾಗಿದೆ. ಸೊ ನಾನು ಕೊನೆಯದಾಗಿ ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ನಾವು ಒಂದು ಏನು ಶ್ರಮಪಟ್ಟು ಒಂದು ರಿಸ್ಕ್ ತಗೊಂಡು ಎಲ್ಲ ಜನಗಳಿಂದ ಬೈಸ್ಕೊಂಡು ಅವರಿಂದ ಕಾಲ್ ಥ್ರೆಟ್ನಿಂಗ್ ಅಂದರೆ ಕಾಲಲ್ಲಿ ಒಂದು ಕರೆಯಲ್ಲಿ ನನಗೆ ಹಿಂಸೆ ಮಾಡಿದಾಗಲೂ ಕೂಡ ನಾವು ಒಂದು ಧರ್ಮದಲ್ಲಿ ನಡೆದು, ಧರ್ಮ ಮಾರ್ಗದಲ್ಲಿ ನಡೆದು ಈ ಯಜ್ಞ ಯಾಗನ ಸಕ್ಸಸ್ಫುಲ್ ಆಗಿ ಮಾಡೋದಕ್ಕೆ ನಮಗೆ ದೇವರು ಒಂದು ಫಲವನ್ನ ಕೊಟ್ಟಿದ್ದಾನೆ ಅಂತ ನಮಗೆ ತುಂಬ ಸಂತೋಷವಾಗ್ತಾ ಇದೆ. ಇಷ್ಟ ಹೇಳ್ತಾ ನಾವೊಂದು ಇವತ್ತಿನ ಕಿರು ಸಂಚಿಕೆಯಲ್ಲಿ ಒಂದು ಚಿಕ್ಕ ವಿರಾಮ ಇಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.
ಎಸ್, ಅಯೋಧ್ಯೆಯ ಶ್ರೇಯಸ್ಸಿಗಾಗಿ ರಾಹು ಕೇತುಗಳನ್ನ ಪೂಜೆ ಮಾಡ್ತಾ ಇದ್ದಾರೆ ಗುರೂಜಿ. ಶಕ್ತಿಪೀಠ ತತ್ವಮಸಿ ಗುರು ಪರಂಪರಾ ಆಶ್ರಮದಲ್ಲಿ ನಡೆಯುವಂತಹ ಯಾಗ ಏನಿದೆ ಆ ಒಂದು ಪೂಜೆಯಲ್ಲಿ ನೀವು ಕೂಡ ಪಾಲ್ಗೊಳ್ಬೇಕು ಅಂತಂದ್ರೆ ಟಿವಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, 9845938899. ಈ ಒಂದು ನಂಬರ್ಗೆ ನೀವು ಕರೆ ಮಾಡಿ ಯಾಗದಲ್ಲಿ ಜೊತೆಗೆ ಪೂಜಾ ಹೋಮ ಹವನಗಳಲ್ಲಿ ಕೂಡ ಪಾಲ್ಗೊಳ್ಳಬಹುದು ಅಂತ.